ಸಿಡ್ನಿ ಆಸ್ಟ್ರೇಲಿಯಾದಿಂದ ಬಂದಿದ್ದೀನಿ. ಮೂಲತಃ ನಾನು ಕರ್ನಾಟಕದವಳೆ.
ಹಾಂ.
ಸೊ
ಹಾಂ, ಈಗ ನಿಮ್ಗೆ ಓಟ್ ಹಾಕಿ ಏನು ಅನಿಸ್ತು?
ವೋಟ್ ಎಲ್ಲರಿಗೂ ಒಂದು ಹೇಳೋದೇನಪ್ಪ ಅಂದರೆ, ಎಲ್ಲರೂ ದಯಮಾಡಿ ವೋಟ್ ಹಾಕಿ. ನಿಮ್ಮ ಸಮರ್ಥ ನಾಯಕನ ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸಮರ್ಥ ನಾಯಕ ಇದ್ದರೆ ದೇಶಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು, ಜನಗಳಿಗೆ ಒಳ್ಳೆಯದು. ಸೊ ನನಗೆ ತುಂಬ ಬೇಜಾರಂದರೆ, ಯಾವಾಗಲೂ ಪ್ರತಿ ಐದು ವರ್ಷಕ್ಕೆ ಒಂದ್ಸರಿ ನಾನು ವೋಟ್ ಹಾಕಕ್ಕೆ ಬರ್ತೀನಿ. ಸೊ ವೋಟಿಂಗ್ ರೇಟು ತುಂಬ ಕಡಿಮೆ ಇದೆ ಇಂಡಿಯಾದಲ್ಲಿ, ಅದರಲ್ಲೂ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ. So forty eight fifty percent vote ಹಾಕ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ವೋಟ್ ಹಾಕಿ, ನಿಮ್ಮ ಆ, ಸಮರ್ಥ ನಾಯಕನ ನೀವು ಆ, ಆಯ್ಕೆ ಮಾಡಿ ಅಂತ ನಾನೆಲ್ಲ.
ಅಲ್ಲ ಮೇಡಮ್, ನೀವು ಆಸ್ಟ್ರೇಲಿಯಾದ ಬಂದು ಆಸ್ಟ್ರೇಲಿಯಾದಿಂದ ಬಂದಿದ್ದೀರಾ, ಇಲ್ಲಿರ್ತಕ್ಕಂಥ ಓಟ್ ಹಾಕಕ್ಕೆ ಹಿಂಜರಿತಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಅದಕ್ಕೆ ಹೇಳ್ತಾ ಇರೋದು, ಪ್ಲೀಸ್ ದಯಮಾಡಿ ಎಲ್ಲರೂ ತಮ್ಮ ವೋಟನ್ನ ದಯಮಾಡಿ ಆಚೆ ಬಂದು ವೋಟ್ ಹಾಕಿ, ಸಮರ್ಥ ನಾಯಕನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಒಂದು ವೋಟಿಂದ ಒಳ್ಳೆ ಭವಿಷ್ಯ ಭವಿಷ್ಯದ ನಾಯಕ ನಮಗೆ ಸಿಗ್ತಾರೆ. ಸೊ ದಯಮಾಡಿ ವೋಟ್ ಹಾಕಿ ಅಂತ ನಾನು ಹೇಳ್ಬೋದು. ನಾವೆಲ್ಲ ನೋಡಿ ಅಷ್ಟೊಂದೆಲ್ಲ ಖರ್ಚು ಮಾಡಿ, ಅಷ್ಟೊಂದು ಟೈಮ್ ಎಲ್ಲ ಕೊಟ್ಟು ವೋಟ್ ಹಾಕಕ್ ಬರ್ತೀವಿ. ಒಂದು ತಿಂಗಳು ನಮ್ದು ಸ್ಯಾಲ್ರಿ ಎಲ್ಲ ಕಟ್ ಆಗುತ್ತೆ. ಬೇರೆ ದೇಶದಲ್ಲೂ ಅಷ್ಟೇ, ನೀವು ಕೆಲವೊಂದು ದೇಶ.